Hi friends, L K study circle YouTube ಚಾನಲ್ಗೆ ಸ್ವಾಗತ. ಆ, ವೀಕ್ಷಕರಿಂದು K P S C ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ, ಅದರಲ್ಲೂ ಕೂಡ ಕೆ ಎಸ್ನ ಪ್ರಿಲಿಮಿನರಿ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಒಂದು ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಸೊ ಕೆ ಪಿ ಎಸ್ ಸಿಯ ಒಂದು ಏನು ಕೆ ಎಸ್ಗೆಲ್ಲ ಅಪ್ಲಿಕೆಂಟ್ ಯಾರೆಲ್ಲ ಹಾಕಿದ್ರು ಅವರು ಒಂದು ರೀತಿ ಗೊಂದಲದಲ್ಲಿದ್ದರು. ಯಾಕೆಂದರೆ I B P S exam ಮತ್ತು ಏನು ಸೆಂಟ್ರಲ್ನ ಬ್ಯಾಂಕಿಂಗ್ ಎಕ್ಸಾಮ್ ಆಗಿರುವಂತಹ I B P S ಮತ್ತು ಕೆ ಪಿ ಎಸ್ ಸಿಯಿಂದ ಕೆ ಎಸ್ನ ಪ್ರಿಲಿಮರಿ ಎಕ್ಸಾಮ್ ಪ್ರಿಲಿಮಿನರಿ ಎಕ್ಸಾಮನ್ನು ಕೂಡ, ಆ, ಇವೆರಡು ಎಕ್ಸಾಮನ್ನು ಕೂಡ ಆಗಸ್ಟ್ ಇಪ್ಪತ್ತೈದರಂದು ನಡೆಸಲ ನಡೆಸಲು ಎರಡು ಆ, ಎರಡು ಪರೀಕ್ಷಾ ಆ, ಪ್ರಾಧಿಕಾರಗಳು ತೀರ್ಮಾನ ಕೈಗೊಂಡಿದ್ವು. ಅದರಲ್ಲೂ ಕೂಡ ಕೆ ಎಸ್ಗೆ ಸಂಬಂಧಪಟ್ಟಾಗೆ ಕೆ ಪಿ ಎಸ್ ಸಿಯ ವಿರುದ್ಧ ಆ, ಸುಮಾರು I B P ಎಸ್ಗೆ ಎಕ್ಸಾಮ್ನ ಅಪ್ಲೈ ಮಾಡಿರ್ತಕ್ಕಂತಹ ಸುಮಾರು ಆ, ಸ್ಪರ್ಧಾಕಾಂಕ್ಷಿಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಕೆ ಪಿ ಎಸ್ ಸಿಯ ಕೆ ಎಸ್ ಎಕ್ಸಾಮನ್ನು ಮುಂದೂಡಿಕೆ ಮಾಡಬೇಕು ಅನ್ನುವಂತಹ ಒಂದು ಅಭಿಪ್ರಾಯಗಳು ತುಂಬ ಆ, ರಾಜ್ಯಾದ್ಯಂತ ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಕೆ ಪಿ ಎಸ್ ಸಿಯಿಂದ ಒಂದು ಕೆ ಎಸ್ ಎಕ್ಸಾಮ್ನ ಮುಂದೂಡಲಾಗುತ್ತಾ ಅನ್ನುವಂಥ ಒಂದು ಕನ್ಫ್ಯೂಷನಲ್ಲಿ ತುಂಬ ದಿನದಿಂದ ಆ, ಸುದ್ದಿ ಹರಡ ಹರಡ್ತಾ ಇತ್ತು ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ, ಕರ್ನಾಟಕದ ಮುಖ್ಯಮಂತ್ರಿಯಾಗಿರುವಂತಹ ಸಿ ಎಂ ಸಿದ್ದರಾಮಯ್ಯನವರ ಕಡೆಯಿಂದ ಒಂದು ಅಭಯ ಹಸ್ತವನ್ನು ಕೊಟ್ಟಿದ್ದಾರೆ. ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಷನನ್ನು ಕೊಡ್ತಾ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿ ಎಂ ಸಿದ್ದರಾಮಯ್ಯನವರು ಏನು ಶೇರ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. In the interest of candidates appearing for the I B P S clerk exam on August twenty fifth, in the consultation with the K P S C, I have suggested to the K P S C to do a short postpone of gazetted probationary preliminary exam two zero two four. ಅಂದರೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಹೇಳ್ತಾ ಇರ್ತಕ್ಕಂಥದ್ದು, so I B P S clerk exam ಮತ್ತು ಕೆ ಎಸ್ನ ಪ್ರಿಲಿಮಿನರಿ ಎಕ್ಸಾಮನ್ನು ಒಂದೇ ದಿನದಲ್ಲಿ ಇರುವ ಕಾರಣ ನಾನು ಕೆ ಪಿ ಎಸ್ ಸಿ ಅವರಿಗೆ ಒಂದು ಸಜೆಸ್ಟನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ದಿನಗಳ ಮಟ್ಟಿಗೆ ಪ್ರಿಲಿಮಿನರಿ ಎಕ್ಸಾಮ್ ಏನು ಪ್ರೊಬೇಷನರಿ ಏನು ಗೆಜೆಟೆಡ್ ಪ್ರೊಬೇಷನರಿ ಪ್ರಿಲಿಮಿನರಿ ಎಕ್ಸಾಮನ್ನು ಸ್ವಲ್ಪ ದಿನಗಳ ಕಾಲ ಮುಂದೂಡಿ ಅನ್ನುವಂತಹ ಒಂದು ಆ, ಒಂದು ಸಜೆಷನನ್ನು ಕೊಡ್ತಾ ಇದ್ದೀನಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಕೆ ಪಿ ಎಸ್ ಸಿಯೊಂದಿಗೆ ಸಮಾಲೋಚನೆ ಮಾಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಕೆ ಪಿ ಎಸ್ ಸಿಯಿಂದ ಜಿ ಪಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಅನ್ನು ಆಗಸ್ಟ್ ಅದೇ ವಾರದಲ್ಲಿ ನಡೆಸಲಿದೆ ಎಂದು ಹೇಳಲಾಗಿದೆ. ಸೊ ಇದರ ಡಿಸ್ಕಷನ್ ನಂತರ ಅವರು ಹೇಳ್ತಾ ಇದ್ದಾರೆ, ಕೆ ಪಿ ಎಸ್ ಸಿ ಈಗಾಗಲೇ ಪ್ರಮುಖ ಸಿದ್ಧತೆಗಳನ್ನ ಮಾಡ್ಕೊಂಡಿರುವ ಕಾರಣ ಕೆ ಪಿ ಎಸ್ ಸಿ ಶೀಘ್ರದಲ್ಲೇ ಹೊಸ ದಿನಾಂಕವನ್ನು ಪ್ರಕಟ ಮಾಡ್ತಾರೆ ಅನ್ನುವಂಥದ್ದು. ಈ ಮುಖಾಂತರ I B P ಎಸ್ಗೆ ಯಾರೆಲ್ಲ ಅಪ್ಲೈ ಮಾಡಿದ್ರೋ ಅವ್ರಿಗೆ ಎಲ್ಲರೂ ಕೂಡ I B P ಮೊದಲೇ ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಾಗೆ ಕರ್ನಾ ಕನ್ನಡಿಗರಿಗೆ, ಅದರಲ್ಲೂ ಕೂಡ ಕರ್ನಾಟಕದವ್ರಿಗೆ ತುಂಬ ಅನ್ಯಾಯ ಆಗ್ತಿದೆ ಅಂತ ಕೇಳಲಾಗ್ತಿತ್ತು. ಅದರಲ್ಲೂ ಕೂಡ ಅವರು ಭಾಷೆಯ ಒಂದು ಇರ್ ಇರ್ಬೋದು ಅಥವಾ ಅವಕಾಶಗಳ ಒಂದು ಕಡ ಕೊರತೆಯಿಂದ I B P S exam ಇರ್ಬೋದು ಅಥವಾ ಇನ್ನಿತರ ಎಕ್ಸಾಮ್ಗಳಲ್ಲಿ ತುಂಬ ಕನ್ನಡಿಗರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಅವಕಾಶಗಳು ವಂಚಿತರಾಗ್ತಾಯಿದ್ರು. ಅದರಲ್ಲೂ ಕೂಡ ಎರಡು ಎಕ್ಸಾಮ್ ಒಂದೇ ದಿನ ಇರೋದ್ರಿಂದ most of the K S candidate ಏನಾಗ್ತಿತ್ತು, I B P S ಎಕ್ಸಾಮ್ಗೆ ಅಟೆಂಡ್ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ ಅನ್ನುವಂಥದ್ದು. ಈ ಮುಖಾಂತರ ಈ ರೀತಿಯಾಗಿರ್ತಕ್ಕಂತಹ ಸಿ ಎಂ ಸಿದ್ದರಾಮಯ್ಯನವರ ಒಂದು ನಡೆಯಿಂದ ಎಲ್ಲೊಂದು ಕಡೆ ಕೆ ಪಿ ಎಸ್ ಸಿಯಿಂದ ಕೆ ಎಸ್ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಏನಾದರೂ ಪ್ರಿಲಿಮಿನರಿ ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತಾ ಅನ್ನುವಂತಹದನ್ನ ಇಲ್ಲಿ ನೋಡ್ಬೋದಾಗುತ್ತೆ ಸ್ನೇಹಿತರೆ. ಆದರೂ ಕೂಡ ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಾಗೆ K S exam postpone ಆದರೆ ಇನ್ನೂ ಒಳ್ಳೆಯದು, ಇನ್ನೂ ಸಮಯ ಸಿಗ್ಬೋದು, ಇನ್ನು ಇಬ್ಬರು ಅಂದರೆ ಆಕಾಂಕ್ಷಿಗಳು ಎರಡು ಎಕ್ಸಾಮನ್ನು ಕೂಡ ಅಟೆಂಡ್ ಮಾಡ್ಬೋದು ಅನ್ನುವಂಥದ್ದು ಕೂಡ ನನ್ನ ಅಭಿಪ್ರಾಯ ಆಗಿತ್ತು. ಅದರಲ್ಲೂ ಕೂಡ ಕೆ ಎಸ್ಗೆ ಸಂಬಂಧಪಟ್ಟಾಗೆ ಒಂದು ಸ್ವಲ್ಪ ದಿನಗಳ ಕಾಲ ಮುಂದೂಡಿದ್ರೆ ಒಳ್ಳೆಯದು ಅನ್ನುವಂಥದ್ದು ಕೂಡ ನನ್ನ ಅಭಿಪ್ರಾಯ ಆಗಿತ್ತು. ಸುಮಾರು ಸ್ಪರ್ಧಾಕಾಂಕ್ಷಿಗಳು ಕೂಡ ಇದ್ರ ಬಗ್ಗೆ ನಮ್ಮ ಚಾನಲಲ್ಲಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿದ್ರು ಅನ್ನುವಂಥದ್ದು. ನೋಡೋಣ ಸ್ನೇಹಿತರೆ, ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಹೊಸ ಒಂದು ದಿನಾಂಕವನ್ನು ಘೋಷಣೆ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. ಯಾರಿನ್ನೂ L K study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.